ಸರ್, ರಾಜ್ಯ ಸರ್ಕಾರನೇ ಹೆಚ್ಚಿಗೆ ಮಾಡಿದೆ ಯಾಕೆ?
ಈಗ ನಮ್ಮ ಪಕ್ಷದ ನಾಯಕರೆಲ್ಲ ಹೇಗೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡಿದ್ದಾರೆ. ಈಗ ಒಂದು ದ್ವೇಷ ಭಾವನೆಯಿಂದ ಮಾಡಿದ ಅಂತ ಅಂದ್ರೆ ಉದಾಹರಣೆ ಎಲ್ಲ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಭಾಳಷ್ಟು ಯುವಕರು ಮತ್ತು ಜನರು ಜನರು ಭಾಳ ವಿಶ್ವಾಸ ಮಾಡಿದ ಓಟ್ ಹಾಕಿದ್ದಕ್ಕೆ ಪ್ರತಿಕಾರವಾಗಿ ಹಾಕಿದಾರೆ ಅಂತ ಅನಿಸ್ತದೆ ಈ ಸಂದರ್ಭದಲ್ಲಿ. ಈಗ ಜೀರೋ ತಿರಾಕಿಲ್ಲ, ಯಾಕಂದ್ರೆ ಜನರು ಕಷ್ಟದಲ್ಲಿದ್ದಾಗ ಈಗ ತ ದುಬಾರಿ ಮಾಡಬೇಕಿತ್ತು, ಹಿಂದೆ ತಗೋಬೇಕು ನಾವು ಆಗ್ರಹ ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳನ್ನ ಉಳಿಸ್ಕೊಳ್ಳಲು ಈ ರೀತಿ ಜನಸಾಮಾನ್ಯರ ಹೊಲ ಹೊರೆ ಹಾಕಿದ್ರೆ ಯಾವ ರೀತಿ ಅಂತ ಸರ್?
ಅದೇ ಒಂದು ಕೈ ಕೊಡೋದು, ಒಂದು ಕೈ ಕಸ್ಬೋದು ಮೊದಲಿಂದ ಇದೆ, ಅದು ಜನರು ತಿಳಿದಿರಕ್ಕಿಲ್ಲ. ಯಾಕಂದ್ರೆ ಬರೀ ಎರಡು ಸಾವಿರ ರೂಪಾಯಿ ಕೊಡೋದು ಉಳ್ಕಿದ ಕಡೆ ಎಲ್ಲ ಅವಾಗಿಂದ ಸಹ ಜ ಆಗೈತಿ. ಈಗ ಪೆಟ್ರೋಲ್ ಬಾ ಪೆಟ್ರೋಲ್ ಮತ್ತು ಡೀಸೆಲ್ ದುಡ್ಡು ಎಲ್ಲ ಜನರು ಸಾಮಾನ್ಯ ಈಗ ಗೊತ್ತಾಯ್ತು ಅವ್ರು ಅವ್ರ ಈಗ ವಿಶೇಷವಾಗಿ ಬೇಕಾದ್ರೆ ರಾಜ್ಯ ಸರ್ಕಾರ ಸುಮ್ಮ ಅವರ ಆ್ಯಕ್ಚುಲಿ ಗ್ಯಾರಂಟಿ ಬಗ್ಗೆ ಅಪಸ್ವರ ಅವ್ರ ಪಕ್ಷದ ಇದೆ, ಅದನ್ನು ನಮ್ಮ ಪಕ್ಷ ಮಾಡೋದಂತಂದ್ರೆ ಅದು ಮುಖ್ಯಮಂತ್ರಿ ಒಂದು ಒಳ್ಳೆಯ ನಿರ್ಣಯ ತಗೋಬೇಕು. ಯಾಕೆ ಸಾಮಾನ್ಯ ಜನರಿಗೆ ಜನರಿಗೆ ದುಬಾರಿ ಮಾಡೋದು ಒಳ್ಳೆಯದಲ್ಲ.
ಸರ್, ಸುರ್ಜೇವಾಲ ಅವರು ಆರೋಪ ಮಾಡ್ತಿದ್ರು, ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಐತಿ, ಈ ಕಮಿಷನನ್ನು ನಾವು ಗ್ಯಾರಂಟಿ ಯೋಜನೆಗಳು ಕೊಟ್ಟರೆ ಯಾವುದೇ ಆರ್ಥಿಕ ಹೊರೆ ಬೀಳಂಗಿಲ್ಲ ಅಂತ ಹೇಳಿ. ಈ ಆರ್ಥಿಕ ಹೊರೆ ಬೀಳಂಗಿಲ್ಲ ತಂದ ಈ ಪೆಟ್ರೋಲ್ ಜಾಕ ಜಾಸ್ತಿ ಯಾಕೆ ಮಾಡಿ ಸರ್ ಅಂತ?
ನೋಡ್ರಿ, ಒಬ್ಬ ಜವಾಬ್ದಾರಿ ಸ್ಥಾನ ಒಂದು ಸುರ್ಜೇವಾಲ ಅಂತ ಜವಾಬ್ದಾರಿ ಮಾತಾಡೋದಕ್ಕೆ ಕಾಂಗ್ರೆಸ್ ಫಸ್ಟ್ ಈ ಮಟ್ಟಕ್ಕೆ ಬಂದ ಕಾಂಗ್ರೆಸ್. ಯಾಕಂದ್ರೆ ದಿಲ್ಲಿ ಮಟ್ಟ ನಾಯಕರು ಹೊಸ ಹೊಸ ಹರಿದ ಪಕ್ಷದ ಬಗ್ಗೆ ಆಯ್ತು ಜನರ ಬಗ್ಗೆ ಭಾವನೆ ಎಲ್ಲ ಗೊತ್ತಿಲ್ಲದೆ ಮಾತಾಡ್ತಾರಲ್ಲ, ಅದ್ರ ಅದ್ರ ಬಗ್ಗೆ ಈಗ ಸುರ್ಜೇವಾಲರಿಂದ ಕಾಂಗ್ರೆಸ್ ಈ ಮಟ್ಟಕ್ಕೆ ಬಂದದೆ.
ಸರ್, ಖಂಡಿಸ್ತೀರಾ ಯಾವ ರೀತಿ ಅಂತ ಪೆಟ್ರೋಲ್ ಜಾಸ್ತಿ ಮಾಡಿದ್ದಕ್ಕೆ?
ಖಂಡನೆ ಈಗ ನಮ್ಮ ಪಕ್ಷ ನಾಯಕರು ನಮ್ಮದು ಖಂಡನೆ ಇದೆ, ಬಟ್ ಆದಷ್ಟು ಶೀಘ್ರ ಡ್ರಾ ಮಾಡ್ಕೋತ ನಮ್ಮದು ಆಗ್ರಹ ಇದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅಥಣಿಗೆ ಪದೇ ಪದೇ ಭೇಟಿ ಕೊಡ್ತಾ ಇದ್ರಿ, ಆಮೇಲೆ ಮಾಜಿ ಶಾಸಕರನ್ನು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್, ಏನು ಉದ್ದೇಶ ಸರ್ ಇದು?
ಇಲ್ಲ, ನಾ ಪಕ್ಷ ಸಂಘಟನೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗೋಸ್ಕರ ನಾವು ಪ ತೆಳಗಿ ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆಲ್ಲಿಸುವಂಥ ಸೂಚನೆಗೋಸ್ಕರ ನಾವು ಜನರು ಅದನ್ನು ಮಾಡ್ತೀವಿ. ನಾವು ನಾವು ಅವ್ರು ಹಂಗೈತಿ ಹಿಂಗೈತಿ ಚರ್ಚೆ ಮಾಡ್ತಿಲ್ಲ, ಪಕ್ಷ ಸಂಘಟನೆ ಮಾಡೋಕೆ ಒತ್ತು ಕೊಟ್ಟಿದ್ದೀವಿ.
ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಸೋಲಾಯಿತು, ಆದರೆ ಲೋಕಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಪ್ಲಸ್ ಆಯ್ತಲ್ಲ ಸರ್, ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ಅಂತ?
ಏನು ತಂತ್ರ ಇಲ್ಲ, ಜನರು ಎಲ್ಲ ಪ್ರತಿಯೊಬ್ಬ ಹತ್ತು ನಿಮಿಷ ಹತ್ತು ಜನರಿಗೆ ಗೊತ್ತದೆ. ಒಬ್ಬ ಈಗ ಎರಡೂ ರಾಷ್ಟ್ರೀಯ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ, ಎರಡೂ ರಾಷ್ಟ್ರ ಬಿ ಜೆ ಪಿ ಕಾಂಗ್ರೆಸ್ ಅವರು ಕೆಲವೊಬ್ಬರು ಹಾರಿ ಅವ್ನು ಮಾಡಿದ್ದೆ ನಮ್ಮದೇ ಮಾಡಿದ ರಾಜ್ಯ ತಿಳ್ಕೊಂಡ್ರೆ ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮದು ಖಂಡನೆ ಇದೆ, ಬಟ್ ಆದಷ್ಟು ಶೀಘ್ರ ಡ್ರಾ ಮಾಡ್ಕೋತ ನಮ್ಮದು ಆಗ್ರಹ ಇದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅಥಣಿಗೆ ಪದೇ ಪದೇ ಭೇಟಿ ಕೊಡ್ತಾ ಇದ್ರಿ, ಆಮೇಲೆ ಮಾಜಿ ಶಾಸಕರನ್ನು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್, ಏನು ಉದ್ದೇಶ ಸರ್ ಇದು?
ಇಲ್ಲ, ನಾ ಪಕ್ಷ ಸಂಘಟನೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗೋಸ್ಕರ ನಾವು ಪ ತೆಳಗಿ ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆಲ್ಲಿಸುವಂಥ ಸೂಚನೆಗೋಸ್ಕರ ನಾವು ಜನರು ಅದನ್ನು ಮಾಡ್ತೀವಿ. ನಾವು ನಾವು ಅವ್ರು ಹಂಗೈತಿ ಹಿಂಗೈತಿ ಚರ್ಚೆ ಮಾಡ್ತಿಲ್ಲ, ಪಕ್ಷ ಸಂಘಟನೆ ಮಾಡೋಕೆ ಒತ್ತು ಕೊಟ್ಟಿದ್ದೀವಿ.
ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಸೋಲಾಯಿತು, ಆದರೆ ಲೋಕಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಪ್ಲಸ್ ಆಯ್ತಲ್ಲ ಸರ್, ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ಅಂತ?
ಏನು ತಂತ್ರ ಇಲ್ಲ, ಜನರು ಎಲ್ಲ ಪ್ರತಿಯೊಬ್ಬ ಹತ್ತು ನಿಮಿಷ ಹತ್ತು ಜನರಿಗೆ ಗೊತ್ತದೆ. ಒಬ್ಬ ಈಗ ಎರಡೂ ರಾಷ್ಟ್ರೀಯ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ, ಎರಡೂ ರಾಷ್ಟ್ರ ಬಿ ಜೆ ಪಿ ಕಾಂಗ್ರೆಸ್ ಅವರು ಕೆಲವೊಬ್ಬರು ಹಾರಿ ಅವ್ನು ನಾವು ಮಾಡಿದ್ದೆ ನಮ್ಮದೇ ಮಾಡಿದ್ದೆ ರಾಜ್ಯ ತಿಳ್ಕೊಂಡ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಡೋಂಗೂರವನ್ನು ಸೋಲಿಸ್ಬೇಕಂತ ವಾತಾವರಣ ಇದ್ದಾಗ ತಲೆ ಪಟಕನ ಜ ಶಾಸಕರಾದವು. ಮೊನ್ನೆ ಇಪ್ಪತ್ತ್ಮೂರರಲ್ಲಿ ಒಂದು ಕೆಟ್ಟ ವಾತಾವರಣ, ಪಾಪ ಮಹೇಶ್ ಕುಮಟಳ್ಳಿ ಅವರು ಒಳ್ಳೆ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತು ಜಂಪ್ ಹೊಡೆದು ಶಾಸಕರದು ಪದೇ ಪದೇ ಮಜಾ ಅನಿಸೈತಿ. ಈ ಮುಂದಿನ ದಿನದಲ್ಲಿ ಅಥಣಿ ಜನರು ಅದು ಒಳ್ಳೆಯ ಬುದ್ಧಿವಂತದಾರ. ಈಗ ಮಾಡಿದಂಥ ಒಂದು ಕೆ ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈ ತಂದರೆ ಮುಂದಿನ ದಿನದಲ್ಲಿ ನಮ್ಮ ಅಥಣಿ ಜನರು ಮ ಸರಿಯಾದ ನಿರ್ಣಯ ತಗೋತಾರೆ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀವಿ.
ಸರ್, ಇದನ್ನೇ ನೋಡಿ ಲಕ್ಷ್ಮಣ್ ಸವದಿ ಯಾಕೆ ಬಿ ಜೆ ಪಿಗೆ ಬರಬಾರ್ದು? ಯಾಕಂದ್ರೆ ಈಗ ಬಿ ಜೆ ಪಿಗೆ ಪ್ಲಸ್ ಆಗಿದೆ, ಒಂದು ಕಡೆ ಬಿ ಜೆ ಪಿನೂ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದು ಕಡೆ ಅವರಿಗೆ. ಬಿಜೆ ಹಾಂ
ಯಾವಾಗ ಕೊಟ್ಟಿಲ್ಲ, ಯಾಕೆ ಕೊಟ್ಟು ನಾವೇನು ಬಿ ಜೆ ಪಿ ಯಾವಾಗ ಕೊಟ್ಟಿಲ್ಲ. ಇಂಥ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ನಮ್ಮ ಬಿ ಜೆ ಪಿಲಿ ಅದಾರೆ. ಈಗ ಅವ್ ಅವರೇ ಬರ್ಬೇಕು ಜರುತ್ತಿಲ್ಲ. ಪಕ್ಷ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ಇದೆ ನಮ್ಗೆ.
ನಾಳೆ ಅಂಥದ್ದೊಂದು ಏನಾದರೂ ನಿರ್ಣಯ ಬಂದರೆ ಬಿ ಜೆ ಪಿ ಕರ್ಕೋತಾರ ಸರ್ ಲಕ್ಷ್ಮಣ್ ಸವದಿ ಅವ್ರನ್ನ? ಯಾಕೆ ವಾತಾವರಣ ಆ ರೀತಿ ಅಥಣಿಯಲ್ಲಿ ನಿರ್ಮಾಣ ಆಗಿದೆ ಈಗ ಸದ್ಯಕ್ಕೆ.
ನೋಡ್ರಿ, ಅದನ್ನು ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ. ಒಂದು ಮೊದಲೇ ಅದಲ್ಲ, ಎರಡೂ ರಾಷ್ಟ್ರೀಯ ನಾಯಕರು ಇಂಥ ಜಂಪ್ ಹೊಡೆಯೋ ಜನರಿಗೆ ಬುದ್ಧಿ ಕಲಿಸುವ ಒಳ್ಳೆ ನಿರ್ಣಯ ತಗೋಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ.
ಸರಿ ಸರ್. ರಮೇಶ್ ಅಣ್ಣ ಜಾರಕಿಹೊಳಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.